ಇನ್ನು ದೇವೀರಮ್ಮನ ಬೆಟ್ಟದ ಜಾತ್ರೆಯಲ್ಲಿ ಪವಾಡ ನಡೆದಿದೆ. ಗಾಳಿ ಮಳೆಯಲ್ಲೂ ಕೂಡ ಬಿಂಡಿಗ ದೇವೀರಮ್ಮ ಜ್ಯೋತಿ ಆರಿಲ್ಲ. ಚಿಕ್ಕಮಗಳೂರಿನ ಮಲ್ಲೇನಹಳ್ಳಿಯಲ್ಲಿರುವ ದೇವೀರಮ್ಮ ದೇಗುಲದಲ್ಲಿ ಈ ಪವಾಡ ಆಗಿದೆ. ಗುಡ್ಡದ ತುದಿಯ ಜ್ಯೋತಿಯನ್ನ ನೋಡಿ ದೀಪಾವಳಿ ಆಚರಿಸುವ ಪದ್ಧತಿ ಇದೆ. ಅಬ್ಬರದ ಮಳೆಯ ನಡುವೆಯೂ ಕೂಡ ದೇವೀರಮ್ಮನ ಜ್ಯೋತಿ ಉರಿದಿದೆ. ಅಪರೂಪದ ದೃಶ್ಯವನ್ನ ದೇವೀರಮ್ಮ ಭಕ್ತರು ಕಣ್ತುಂಬಿಕೊಂಡಿದ್ದಾರೆ. ಮಳೆಯ ಅಬ್ಬರದ ನಡುವೆಯೂ ಕೂಡ ದೇವೀರಮ್ಮ ಜ್ಯೋತಿ ಬೆಳಗಿರೋದು. ಗಾಳಿ ಮಳೆಯಲ್ಲೂ ಕೂಡ ಬಿಂಡಿಗ ದೇವೀರಮ್ಮ ಜ್ಯೋತಿ ಆರಿಲ್ಲ. ಚಿಕ್ಕಮಗಳೂರಿನ ಮಲ್ಲೇನಹಳ್ಳಿಯಲ್ಲಿರುವಂತಹ ದೇವೀರಮ್ಮ ದೇಗುಲದಲ್ಲಿ ನಡೆದಿರುವಂತಹ ಪವಾಡ ಇದು. ಅಪರೂಪದ ದೃಶ್ಯವನ್ನ ದೇವೀರಮ್ಮ ಭಕ್ತರು ಕಣ್ತುಂಬಿಕೊಂಡಿದ್ದಾರೆ. ಗುಡ್ಡದ ತುದಿಯ ಜ್ಯೋತಿಯನ್ನು ನೋಡಿ ಈ ಭಾಗದಲ್ಲಿ ದೀಪಾವಳಿ ಆಚರಿಸುವಂತಹ ಪದ್ಧತಿ ಇದೆ. ಆದರೆ ಈ ಸಂದರ್ಭದಲ್ಲಿ ಅಬ್ಬರದ ಮಳೆಯಾಗಿದೆ. ಆದರೆ ಅದರ ನಡುವೆಯೂ ಕೂಡ ದೇವಿರಮ್ಮನ ಜ್ಯೋತಿ ಉರಿದಿದೆ. ಅಪರೂಪದ ದೃಶ್ಯವನ್ನ ಭಕ್ತರು ಕಣ್ತುಂಬಿಕೊಂಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.